ಭೂಮಿ ಒಂದು ಹೊಸ ಪ್ರಯೋಗಕ್ಕೆ ತೊಡಗ್ತು. ಅದು ಭೂಮಿಯ ಮೇಲೆ ನಡೆದ ಮೊದಲ ಸಾಮೂಹಿಕ ಅಳಿವು. ಅದೇನಂದ್ರೆ evolution of ಸೆಕ್ಸ್. ಅದಾದ್ಮೇಲೆ ಮೂರನೇ ದಿನಕ್ಕೆ ಬೇರೆ ಪ್ರಾಣಿಗಳನ್ನೆಲ್ಲ ಉತ್ಪತ್ತಿ ಮಾಡ್ದ. ಆ ಎರಡು DNAಗಳನ್ನ ಶೇರ್ ಮಾಡಿ ಹೊಸದೊಂದು ಜೀವಿಗಳು ಉತ್ಪತ್ತಿ ಆಗತ್ತೆ. ಇವತ್ತಿನ ಅರ್ಥದಲ್ಲಿ ಬಾಂಬ್ ಎಕ್ಸ್ಪ್ಲೋಷನ್ ತರ ಅಲ್ಲ, ಆದ್ರೆ
ಭೂಮಿಯ ಮೇಲೆ ಮೊದಲು ಹುಟ್ಟಿದ ಸಸ್ಯದ ಪಳೆಯುಳಿಕೆ
4 ಬಿಲಿಯನ್ ವರ್ಷ ಏನೂ ಆಗಿಲ್ಲ, ಬರೀ 50 ಮಿಲಿಯನ್ ಅಲ್ಲಿ ಎಷ್ಟೊಂದು ಆಗಿದ್ದಕ್ಕೆ
ಕೆಲವು ಇಂಚು ಬೆಳೆಯೋದು ಕೂಡ ಎಷ್ಟೋ ಲಕ್ಷ ವರ್ಷಗಳ ಗಟ್ಟಲೆ ಆಗತ್ತೆ.
ಅದಾದ್ಮೇಲೆ ಬಂದಿದ್ದ ಕಾಲ ಏನು ಅಂತ ಅಂದ್ರೆ ವಾತಾವರಣದಲ್ಲಿ ಆಕ್ಸಿಜನ್ ಪ್ರೊಡಕ್ಷನ್ ಜಾಸ್ತಿ ಆದ್ಮೇಲೆ 2.5 ಬಿಲಿಯನ್ ಇಯರ್ಸ್ ಹಿಂದೆ ನಾವು ಈಗ ಇದ್ದೀವಿ. 2.5 ಬಿಲಿಯನ್ ಇಯರ್ಸ್ ಹಿಂದೆ ಏನಾಗ್ತಿತ್ತಂದ್ರೆ ಆಗಿದ್ದಿದ್ದೆಲ್ಲ ಏಕಕೋಶ ಜೀವಿಗಳು. ಏಕಕೋಶ ಜೀವಿಗಳಲ್ಲೂ ಎರಡು ತರದ ರಚನೆಗಳಾಯ್ತು, ಪ್ರೋಕ್ಯಾರಿಯೋಟ್ಸ್ ಮತ್ತು ಯುಕ್ಯಾರಿಯೋಟ್ಸ್ ಅಂತ ಕರೀತಾರೆ. ಯುಕ್ಯಾರಿಯೋಟ್ಸ್ ಅಂದ್ರೆ ಈ ತರದ ಏಕಕೋಶ ಜೀವಿಗಳು. ಅವುಗಳಲ್ಲಿ ಏನಿತ್ತಂದ್ರೆ, ಏನ್ ಡಿಫ್ರೆನ್ಸ್ ಅಂದ್ರೆ ಯುಕ್ಯಾರಿಯೋಟಿಕ್ ಸೆಲ್ಸ್ಗಳಲ್ಲಿ ಆ ಸೆಲ್ಗಳಲ್ಲಿ ಅವುಗಳು ಕಾರ್ಯ ಮಾಡೋದಕ್ಕೆ ಬೇಕಾದ ಪ್ರತಿಯೊಂದು ಬೇರೆ ಬೇರೆ ಕಂಪಾರ್ಟ್ಮೆಂಟ್ಸ್ಗಳಿತ್ತು ಮತ್ತು ಅದಕ್ಕೆ ಆದ ಒಂದು ಮೆಂಬ್ರೇನ್ಗಳಿತ್ತು. ಎಕ್ಸಾಂಪಲ್ ನೀವು ಇಲ್ಲಿ ನೋಡೋದಾದ್ರೆ ಮಧ್ಯದಲ್ಲಿ ನ್ಯೂಕ್ಲಿಯಸ್ ಇದೆ, ಅದ್ರೊಳಗಡೆ DNA ಇದೆ. DNAಗಳೇ ಅವುಗಳ ಮುಖ್ಯ ಕೇಂದ್ರ ಬಿಂದು. ಅವುಗಳು ರೆಪ್ಲಿಕೇಟ್ ಆಗೋದ್ರಿಂದ ರಿಪ್ರೊಡಕ್ಷನ್ ಆಗುತ್ತೆ. ಮತ್ತು ಮೈಟೋಕಾಂಡ್ರಿಯಾ, ಪವರ್ ಹೌಸ್ ಅಂತ ಏನ್ ಕರಿತೀವಿ, ಅವುಗಳು ಇದ್ವು. ಈ ತರದ ಅವುಗಳು ಏನೇನ್ ಕಾರ್ಯ ಮಾಡ್ಬೇಕೋ ಅದಕ್ಕೆಲ್ಲ ಬೇರೆ ಬೇರೆ ಕಂಪಾರ್ಟ್ಮೆಂಟ್ಸ್ಗಳಿದ್ವು ಮತ್ತು ಅವುಗಳನ್ನೆಲ್ಲ ಎನ್ಕ್ಲೋಸ್ ಮಾಡೋದಕ್ಕೆ ಒಂದು ಮೆಂಬ್ರೇನ್ ಅನ್ನೋದು ಇತ್ತು. ಇವುಗಳು ಹೇಗೆ ಸಂತತಿಯನ್ನ ಹೆಚ್ಚು ಮಾಡ್ಕೋತಿದ್ವು ಅಂದ್ರೆ ಆ DNA divide ಆಗ್ತಿತ್ತು ಮತ್ತು ಎರಡು ಕೋಶಗಳಾಗಿ ರಚನೆ ಆಗ್ತಿದ್ವು. ಮತ್ತು ಅದನ್ನ ನಾವು ರಿಪ್ರೊಡಕ್ಷನ್ ಅಂತ ಕರಿತೀವಿ. ಅಂದ್ರೆ ಒಂದಿದ್ದಿದ್ದು 10 ಎರಡಾಗುತ್ತೆ, ಎರಡು ಇದ್ದಿದ್ದು 4 ಆಗುತ್ತೆ, 4 ಇದ್ದಿದ್ದು 16 ಆಗುತ್ತೆ. ಈಗ ಒಡೆದು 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 ಅವುಗಳು ಮಲ್ಟಿಪ್ಲೈ ಆಗ್ತಾ ಬೆಳೀತಾ ಇದ್ವು. ಭೂಮಿಯ ಮೇಲೆಲ್ಲ ಹೀಗೆ ಮಲ್ಟಿಪ್ಲೈ ಆಗೇ ಇದ್ವು. ಆದ್ರೆ ಅದಕ್ಕೆ ಒಂದು ಡಿಸ್ಅಡ್ವಾಂಟೇಜ್ ಇತ್ತು. ಏನಂತಂದ್ರೆ ಒಂದು ಪ್ರತಿಕೂಲ ವಾತಾವರಣ ಕ್ರಿಯೇಟ್ ಆದ್ರೆ ಎಲ್ಲವೂ ಒಂದೇ ತರ ಇರೋದ್ರಿಂದ ಆ ಪ್ರತಿಕೂಲ ಪರಿಣಾಮಕ್ಕೆ ಒಂದು ಹೊಂದ್ಕೊಳಕ್ಕಾಗಲ್ಲ ಅಂದ್ರೆ ಎಲ್ಲವೂ ಹೊಂದ್ಕೊಳಕ್ಕಾಗಲ್ಲ. ಅದರಿಂದ ಎಲ್ಲವೂ ನಾಶ ಆಗೋ ಚಾನ್ಸಸ್ಗಳು ಅತಿಯಾಗಿದ್ವು. ಆಗ ಪ್ರಕೃತಿ ಭೂಮಿ ಒಂದು ಹೊಸ ಪ್ರಯೋಗಕ್ಕೆ ತೊಡಗುತ್ತೆ. ಅದೇನಂದ್ರೆ evolution of ಸೆಕ್ಸ್. ಸೆಕ್ಸ್ ಅನ್ನೋದು ಏನಂತಂದ್ರೆ ಈ ಪ್ರಯೋಗ ಹೇಗೆ ಅದು ತನ್ ಕಂಡ್ಕೊಳ್ತಂದ್ರೆ ಎರಡು ಏಕಕೋಶ ಜೀವಿಗಳಿದ್ದಾವೆ, ಅದ್ರಲ್ಲಿ ಬೇರೆ ಬೇರೆ DNA ಇದೆ. ಅದೇನ್ ಮಾಡ್ತಂದ್ರೆ ಆ ಎರಡು DNAಗಳನ್ನ ಶೇರ್ ಮಾಡಿ ಹೊಸದೊಂದು ಜೀವಿಗಳು ಉತ್ಪತ್ತಿ ಆಗತ್ತೆ. ಆ ಹೊಸ ಜೀವಿಗಳು ಈ ತರ ಉತ್ಪತ್ತಿ ಮಾಡೋದ್ರಿಂದ ಒಂದೊಂದು ಒಂದೊಂದು ಬೇರೆ ತರ ಇರುತ್ತೆ. ಯಾಕಂದ್ರೆ ಅದು ಮಿಕ್ಸ್ ಮಾಡಿ ಎರಡು DNA ನ ಮಿಕ್ಸ್ ಮಾಡಿ ಹೊಸದೇ ಒಂದು ಬರೋದ್ರಿಂದ ಅದು ಬೇರೆ ಆಗಿ ಇರುತ್ತೆ. ಮ್ಯೂಟೇಶನ್ ಮೂಲಕನೂ ಬೇರೆ ಆಗುತ್ತೆ. ಆದ್ರೆ ಈ ತರದ ಮಿಕ್ಸಸ್ ಆಗಿ ಬರೋದ್ರಿಂದ ವೇರಿಯೇಷನ್ಗಳು ಜಾಸ್ತಿ ಇರುತ್ತೆ. ಇದನ್ನ ಪ್ರಕೃತಿ ಕಂಡ್ಕೊಳ್ತು. ಅದು ಯಾವ ಕಾರಣಕ್ಕೆ ಅಂದ್ರೆ ಹೀಗೆ ಬೇರೆ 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 ರೀತಿ ಇದ್ದಾಗ ಅವುಗಳು ಉಳಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದ್ರೆ ಒಂದು ಜೀವಿ ಒಂದು ಉದ್ದದಾಗಿ ಹುಟ್ಬೋದು, ಒಂದು ಚಿಕ್ಕದಾಗಿ ಹುಟ್ಬೋದು, ಒಂದು ಬೆಚ್ಚಗೆ ಇರೋ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋ ತರದ್ದಿರ್ಬೋದು, ಒಂದು ಕೋಲ್ಡ್ಗೆ ಅಡ್ಜಸ್ಟ್ ಆಗೋ ತರದ್ದಿರ್ಬೋದು. ಭೂಮಿ ಕೋಲ್ಡ್ ಆಯ್ತಾ, ಕೋಲ್ಡ್ ಅಲ್ಲಿ ಇರೋವೆಲ್ಲ ಉಳ್ಕೊಳ್ತವೆ, ಬೆಚ್ಚಗಿರೋದೆಲ್ಲ ಸತ್ತೋಗ್ತವೆ. ಆದ್ರೂ ಜೀವಿಗಳು ಮಾತ್ರ ಮುಂದೆ ಮುಂದೆ ಹೋಗೋದಕ್ಕೆ ಅಲ್ಲಿ ಅವಕಾಶ ಆಗುತ್ತೆ. ಮತ್ತೆ ಒಂದು ಪ್ರಿಡೇಟರ್ ಬಂತ, ಉದ್ದ ಕಾಲಿರೋದು ಉಳ್ಕೊಳ್ಳುತ್ತೆ, ಯಾಕಂದ್ರೆ ಅದು ಚೆನ್ನಾಗಿ ಓಡ್ಬೋದು. ಚಿಕ್ಕ ಕಾಲಿರೋದ್ನೆಲ್ಲ ತಿಂದಾಕುತ್ತೆ, ಆ ಜೀವಿ ನಾಶ ಆಗ್ಬೋದು, ಆದ್ರೆ ಸಂತತಿ ಉಳ್ಕೊಳ್ಳುತ್ತೆ. ಈ ತರದ ಅನ್ವೇಷಣೆ ಭೂಮಿ ಮಾಡ್ಕೊಂಡಿದ್ರಿಂದನೇ ಮಲ್ಟಿಸೆಲ್ಯುಲರ್ ಆರ್ಗಾನಿಸಮ್ಗಳು ಉದ್ಭವ ಆಗೋದಕ್ಕೆ ಕಾರಣಗಳಾಯ್ತು. ಸೆಕ್ಸ್ ಅನ್ನೋದು ಇದಕ್ಕೆ ಇಂಪಾರ್ಟೆಂಟ್ ಆಗಿ ಆಯ್ತು. ಸೊ ಈ ತರದ ಸೆಲ್ ಡಿವಿಷನ್ಸ್ಗಳು DNA ಇಂದ ಆಗೋದಕ್ಕೆ ಶುರುವಾಯ್ತು. ನಾವೀಗ ಇಲ್ಲಿ ಏನ್ ನೋಡ್ತಾ ಇದೀವಿ, ಈ ತರ DNA ಇರುತ್ತೆ, ಅದು ಸ್ಪ್ಲಿಟ್ ಆಗತ್ತೆ, ಎರಡಾಗತ್ತೆ, ಮತ್ತೆ ಎರಡಾಗಿದ್ದು ಒಂದಕ್ಕೊಂದು ಮತ್ತೆ ಕೂಡ್ಕೊಳತ್ತೆ. ನೋಡಿ, ಈಗ ಎರಡಾಯ್ತು, ಬೇರೆ ಬೇರೆ ಕಡೆ ಬಂತು. ಇದರಲ್ಲಿ DNA division ಮತ್ತು ಪ್ರತಿಯೊಂದು ಹೊಸದಾಗಿ ಹುಟ್ಟಿರೋ ಜೀವಿಗಳಿಗೆ ಅವುಗಳದೇ ಆದ DNA form ಆಯ್ತು. ಅಂದ್ರೆ ಇಲ್ಲಿ ಮಿಕ್ಸ್ ಆಗಿದ್ದಿದ್ದು ಈಗ ಹೊಸದಾಗಿ DNA form ಆಯ್ತು. ಮತ್ತದು ನಾಲ್ಕಾದಾಗ ಮತ್ತದು ಡಿವೈಡ್ ಆಗ್ತಾ ಹೋಗುತ್ತೆ. ಈ ತರದ್ದು ರಚನೆಗಳು ಶುರುವಾಗಿದ್ರಿಂದ ಅವುಗಳು ಬೇರೆ ಬೇರೆ ರಚನೆಗಳು ಬರೋದಕ್ಕೆ ಶುರುವಾಯ್ತು. ಈ ತರದ ವೇರಿಯೇಷನ್ಗಳಿಗೆ ಅಡಾಪ್ಟ್ ಆಗೋದಕ್ಕೆ ನ್ಯಾಚುರಲ್ ಸೆಲೆಕ್ಷನ್ ಅಂತ ಕರೀತಾರೆ. ಇದನ್ನ ಹೇಳ್ದವನು ಯಾರು ಅಂತಂದ್ರೆ ಚಾರ್ಲ್ಸ್ ಡಾರ್ವಿನ್. ಅವನು 1859ರಲ್ಲಿ ಚಾರ್ಲ್ಸ್ ಡಾರ್ವಿನ್ ಇದನ್ನ ಪ್ರಪೋಸ್ ಮಾಡ್ತಾನೆ. ಅದಕ್ ಮುಂಚೆ ನಾವು ಜೀವಿಗಳು ಹೇಗೆ ಉತ್ಪತ್ತಿ ಆದ್ವು ಅಂದ್ರೆ, ಕ್ರಿಶ್ಚಿಯಾನಿಟಿನಲ್ಲಿ ಮೊದಲನೇ ದಿನ ದೇವರು ಲೈಟ್ ಬರ್ಸ್ದ, ಅದಾದ್ಮೇಲೆ ಮೂರನೇ ದಿನಕ್ಕೆ ಈ ಬೇರೆ ಪ್ರಾಣಿಗಳನ್ನೆಲ್ಲ ಉತ್ಪತ್ತಿ ಮಾಡ್ದ, ಏಳನೇ ದಿನಕ್ಕೆ ಏನೋ ಮನುಷ್ಯನ ಉತ್ಪತ್ತಿ ಮಾಡ್ದ ಅಂತ ಈ ಥಿಯರಿಗಳು ಹೇಳುತ್ತೆ. ಮತ್ತೆ ಹಿಂದೂಯಿಸಮ್ ಅಲ್ಲಿ ಧರ್ಮಗಳು ಬೇರೆ ಬೇರೆ ತರದ ಥಿಯರಿಗಳನ್ನ ಹೇಳ್ತಿದ್ವು. ಆದ್ರೆ 1800ರಲ್ಲಿ ಅವನು ಅಮೆರಿಕಾದ ದಡಗಳಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಅವನು ಫಾಸಿಲ್ಗಳನ್ನ, ಪಳೆಯುಳಿಕೆಗಳನ್ನ ಕಲೆಕ್ಟ್ ಮಾಡ್ತಾ ಹೋಗ್ತಾನೆ. ಮತ್ತೆ ಜೀವಗಳು ಯಾವ್ಯಾವ ತರ ಇದಾವೆ ಅನ್ನೋದನ್ನ ಅವನು ಕಂಪೇರ್ ಮಾಡ್ತಾ ಹೋಗ್ತಾನೆ. ಮತ್ತೆ ಅವುಗಳಿಗೆ ಕಂಪೇರ್ ಮಾಡಿದಾಗ ಕೆಲವುಗಳು ಕಾಮನ್ ಫಂಕ್ಷನ್ಗಳು ಸಿಗ್ತವೆ, ಕೆಲವುಗಳು ಭಿನ್ನತೆಗಳು ಸಿಗ್ತವೆ. ಅವನು ಆದ್ರೆ ಒಂದಕ್ಕೊಂದು ಲಿಂಕ್ ಇರೋದನ್ನ ಅವನು ಗಮನಿಸ್ತಾನೆ. ಅದಾದಾಗ ಅವನು ನೇಚರ್ ಅನ್ನೋದು ತನ್ಗೆ ಪ್ರಕೃತಿ ಜೀವಿಗಳು ಒಂದಕ್ಕೊಂದು ಅಡಾಪ್ಟ್ ಆಗ್ತಾ ಬರ್ತವೆ, ಯಾವ ಚೆನ್ನಾಗಿ ಅಡಾಪ್ಟ್ ಆಗ್ತಾವೋ ಉಳ್ಕೊಳ್ತವೆ, ಯಾವ್ದು ಅಡಾಪ್ಟ್ ಆಗಲ್ವೋ ಅವು ನಾಶ ಆಗ್ತವೆ ಅನ್ನೋದು ಕನ್ಕ್ಲೂಷನ್ಗೆ ಬಂದು ಅದನ್ನ ಪ್ರಪೋಸ್ ಮಾಡ್ದ. ಅವಾಗ ಅಲ್ಲಿವರೆಗೂ ನಾವು ಏನಂತ ನಂಬ್ತಿದ್ವಿ ಅಂದ್ರೆ ಎಲ್ಲಾ ಜೀವಿಗಳು ಒಟ್ಟಿಗೆ ಉತ್ಪತ್ತಿ ಆಯ್ತು ಅಂತ ನಂಬ್ತಿದ್ವಿ. ಆದ್ರೆ ಡಾರ್ವಿನ್ ಬಂದ್ಮೇಲೆ ಅವನ ಈ ಥಿಯರಿಯಿಂದ ನಾವೀಗ ಏನ್ ನೋಡ್ತೀವಿ ಅದೆಲ್ಲ ಎವಾಲ್ವ್ ಆಗಿ ಬಂದಿರೋದು, ಇದಕ್ಕೆ ತುಂಬಾ ಸಮಯ ತಗೊಂಡಿದೆ ಅನ್ನೋದನ್ನ ಅವನು ಪ್ರಪೋಸ್ ಮಾಡ್ದ. ಅವನ ಥಿಯರಿನ ನ್ಯಾಚುರಲ್ ಸೆಲೆಕ್ಷನ್ ಅಂತ ಕರೀತಾರೆ. ಅವನೇ ಈ ಎವಲ್ಯೂಷನರಿ ಥಿಯರಿಗೆ ಪಿತಾಮಹ ಅಂತ ಹೇಳ್ಬೋದು. ಅದಾದ್ಮೇಲೆ ನಾವು ತುಂಬಾ ತಿಳ್ಕೊಂಡಿದೀವಿ.
ಈಗ ನಾವು ಎಲ್ಲಿದ್ದೀವಿ ಅಂದ್ರೆ 600 ಮಿಲಿಯನ್ ವರ್ಷಗಳ ಹಿಂದೆ ಇದ್ದೇವೆ. ಅವತ್ತಿನ ಭೂಮಿ ಇವತ್ತಿನ ಭೂಮಿಗಿಂತ ಭಿನ್ನವಾಗಿತ್ತು. ಅವತ್ತಿನ ಆರ್ಗಾನಿಸಮ್ಗಳು ಕೂಡ ತುಂಬಾ ಭಿನ್ನವಾಗಿದ್ವು. ಅವುಗಳು ಮಲ್ಟಿಸೆಲ್ಯುಲರ್ ಆರ್ಗಾನಿಸಮ್ಗಳು ಕೆಲವು ಸಮುದ್ರದ ತಳದಲ್ಲಿ ಕಚ್ಕೊಂಡಿದ್ವು ಮತ್ತು ಕೆಲವುಗಳು ಬೆಳೀತಾ ಇದ್ವು. ಅವು ಹೇಗಿದ್ವು ಅಂತ ನಾವು ಹೇಳ್ಬಿಟ್ರೆ, ಹೀಗೆ ಇದ್ವಾ ಅಂತ ಹೇಳಿದ್ರೆ ಇಲ್ಲಿ ಇವರು ಮಾಡೆಲ್ ಮಾಡಿ ಇಟ್ಟಿದ್ದಾರೆ, ಇದೇ ನಿಜ ಅಲ್ಲ. ಹಾಗೆ ಹೇಗಿದ್ವು ಅನ್ನೋದು ಆಧಾರ ಏನು ಅಂತ ನಾವು ನೋಡಿದ್ರೆ ಇಲ್ಲಿ ನಾವು ಆ ಫಾಸಿಲ್ಗಳನ್ನ ನೋಡ್ಬೋದು. ಈ ಫಾಸಿಲ್ಗಳು ಸಮುದ್ರದ ಆಳದಲ್ಲಿ ಸಿಕ್ಕಿರೋದು. ಈ ಲೇಯರ್ಸ್ ಗಳನ್ನ ಏನು ನೋಡ್ತೀರಾ, ಇವೇ ಮಲ್ಟಿಸೆಲ್ಯುಲರ್ ಆರ್ಗಾನಿಸಮ್ಗಳು. ಈ ಮಲ್ಟಿಸೆಲ್ಯುಲರ್ ಆರ್ಗಾನಿಸಮ್ಗಳು ಬರೀ 600 ಮಿಲಿಯನ್ ವರ್ಷಗಳ ಹಿಂದೆ ಏನಕ್ಕೆ ರಚನೆ ಆದ್ವು? ಭೂಮಿ ರಚನೆ ಆಗಿ 4.5 ಬಿಲಿಯನ್ ವರ್ಷಗಳಾಗಿದ್ವು ಅಂತ ನಾವು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಏನು ಅಂದ್ರೆ, ಸೆಲ್ಗಳು ಜಾಸ್ತಿ ಇರೋದ್ರಿಂದ ಆಕ್ಸಿಜನ್ ಅವಶ್ಯಕತೆ ಜಾಸ್ತಿ ಇತ್ತು. ಆಕ್ಸಿಜನ್ಗಳು ಬಿಲಿಯನ್ ವರ್ಷಗಳ ಗಟ್ಟಲೆ ಏಕಕೋಶ ಜೀವಿಗಳು ರಚನೆ ಮಾಡಿ ಮಾಡಿ ಸಮುದ್ರಕ್ಕೆ ಬಿಟ್ಟು ವಾತಾವರಣದಲ್ಲಿ ಆಕ್ಸಿಜನ್ ಹೆಚ್ಚಾದಾಗ ಮಾತ್ರ ಇವುಗಳು ಮಲ್ಟಿಸೆಲ್ಯುಲರ್ ಆರ್ಗಾನಿಸಮ್ ಉಟ್ಕೊಳ್ಳೋದಕ್ಕೆ ಅವಶ್ಯಕ ಒಂದು ವಾತಾವರಣ ಕ್ರಿಯೇಟ್ ಆಯ್ತು. ಅಲ್ಲಿವರೆಗೂ ಆಕ್ಸಿಜನ್ ವಾತಾವರಣದಲ್ಲಿ ಸೇವಿಸೋ ತರ ಇಲ್ಲದೆ ಇರೋದ್ರಿಂದ ಬಹುಕೋಶ ಜೀವಿಗಳು ರಚನೆ ಆಗೋದಕ್ಕೆ ಸಾಧ್ಯನೇ ಆಗಿರ್ಲಿಲ್ಲ. 3.5 ಬಿಲಿಯನ್ ವರ್ಷಗಳ ಶ್ರಮದ ಫಲವಾಗಿ, ಏಕಕೋಶ ಜೀವಿಗಳ ಶ್ರಮದ ಫಲವಾಗಿ ಮಲ್ಟಿ ಸೆಲ್ಯುಲರ್ ಆರ್ಗಾನಿಸಮ್ಗಳು ಹುಟ್ಟೋದಕ್ಕೆ ಶುರುವಾದ್ವು. ಮತ್ತು ಈಗ ನಾವೇನ್ ನೋಡ್ತಾ ಇದೀವಿ, ಅವು ಯಾವುಗಳು ಇವತ್ತು ಸಿಗೋ ಹಂತದಲ್ಲಿ ಇಲ್ಲದೆ ಇರುವ ಮಲ್ಟಿ ಸೆಲ್ಯುಲರ್ ಆರ್ಗಾನಿಸಮ್ಗಳು. ಅದಾದ್ಮೇಲೆ ಬಂದಿದ್ದ ಕಾಲ ಏನು ಅಂತ ಅಂದ್ರೆ, ನಾವೀಗ 543 ಮಿಲಿಯನ್ ವರ್ಷಗಳ ಹಿಂದೆ ಇದ್ದೀವಿ. ಇದು ತುಂಬಾ ಮುಖ್ಯವಾದ ಕಾಲ. ಯಾಕೆ ಅಂತ ನಾನು ಹೇಳ್ತೀನಿ. ಭೂಮಿ ರಚನೆ ಆಗಿ 4.5 ಬಿಲಿಯನ್ ವರ್ಷಗಳಾದ್ರೂನು 4 ಬಿಲಿಯನ್ ವರ್ಷಗಳವರೆಗೂ ಅಂತ ಜೀವಿಗಳು ಏನು ಕಾಣಿಸಿರ್ಲಿಲ್ಲ. ಆದ್ರೆ ಈಗ ನಾವೇನ್ ನೋಡ್ತಾ ಇದೀವಿ 543, ಇದು ಈ ಕಾಲ ಆದ್ಮೇಲೆ ಜೀವಿಗಳ ವಿಕಸನ ತುಂಬಾ ವೇಗವಾಗಿ ಆಗೋದಕ್ಕೆ ಶುರುವಾಯ್ತು. ಬರೀ 50 ಮಿಲಿಯನ್ ವರ್ಷಗಳಲ್ಲಿ ನಾವಿವತ್ತು ಯಾವುದೇ ಪ್ರಾಣಿ ಭೂಮಿ ಮೇಲೆ ನೋಡ್ತಿದ್ರು ಅವುಗಳ ಎಲ್ಲ ಫ್ಯಾಮಿಲಿಗಳು ಹುಟ್ಟಿದ ಮೂಲ 543 ವರ್ಷಗಳ ಹಿಂದೆ ಆಗಿದ್ದು ಅಂತ ನಾವ್ ಹೇಳ್ಬೋದು. ಅವತ್ತಿಂದ ರಚನೆ ಆಗಿದ್ದ ಜೀವಿಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ತರದ ಜೀವಿಗಳೆಲ್ಲ ಅವತ್ತು ರಚನೆ ಆಗಿದ್ವು. ಮತ್ತೆ ಆ ಎರ ಯಾವುದು ಅಂತಂದ್ರೆ ಅದಕ್ಕೆ ನಾವು ಕ್ಯಾಂಬ್ರಿಯನ್ ಎರಾ ಅಂತ ಕರಿತೀವಿ. ಕ್ಯಾಂಬ್ರಿಯನ್ ಎರಾದಲ್ಲಿ ಬರೀ 50 ಮಿಲಿಯನ್ ವರ್ಷಗಳಲ್ಲಿ ಎಷ್ಟೊಂದು ಜೀವಿಗಳಾದ್ವು. ಅದಕ್ಕೆ ಅದನ್ನ ಎಕ್ಸ್ಪ್ಲೋಷನ್ ಅಂತ ಕರೀತಾರೆ. ಎಕ್ಸ್ಪ್ಲೋಷನ್ ಅಂದ್ರೆ ಇವತ್ತಿನ ಅರ್ಥದಲ್ಲಿ ಬಾಂಬ್ ಎಕ್ಸ್ಪ್ಲೋಷನ್ ತರ ಅಲ್ಲ, ಆದ್ರೆ ಭೂಮಿಯ ಸ್ಕೇಲ್ ಅಲ್ಲಿ 4.5 ಬಿಲಿಯನ್ ವರ್ಷಗಳಲ್ಲಿ 4 ಬಿಲಿಯನ್ ವರ್ಷ ಏನೂ ಆಗಿಲ್ಲ, ಬರೀ 50 ಮಿಲಿಯನ್ ಅಲ್ಲಿ ಎಷ್ಟೊಂದು ಆಗಿದ್ದಕ್ಕೆ, ಆ ಕಡಿಮೆ ಸಮಯದಲ್ಲಿ ಅಷ್ಟೊಂದು ಜೀವಿಗಳು ವಿಕಾಸ ಆಗಿದ್ದಕ್ಕೆ ಅದನ್ನ ಎಕ್ಸ್ಪ್ಲೋಷನ್ ಆಫ್ ಲೈಫ್ ಅಂತ ಕರೀತಾರೆ. ಅದರಿಂದ ಮುಂದೆ ಇದ್ದಿದ್ದ ಎಲ್ಲಾ ಕಾಲನು ಪ್ರೀ ಕ್ಯಾಂಬ್ರಿಯನ್ ಎರಾ ಅಂತ ಅದಕ್ಕೋಸ್ಕರ ಕರೀತಾರೆ. ಈ ಕ್ಯಾಂಬ್ರಿಯನ್ ಎರಾದಲ್ಲಿ ಜೀವಿಗಳು ಬೋನ್, ಅಸ್ಥಿಪಂಜರ ರಚನೆ ಮಾಡ್ಕೊಂಡ್ವು, ಸ್ಕೆಲಿಟನ್ ರಚನೆ ಮಾಡ್ಕೊಂಡ್ವು, ಶೆಲ್ ರಚನೆ ಮಾಡ್ಕೊಂಡ್ವು, ಮತ್ತೆ ಕಾಲುಗಳನ್ನ ಮೂಡಿಸ್ಕೊಂಡ್ವು. ಈಗ ನಾವು ಯಾವ ಜೀವಿಗಳನ್ನೆಲ್ಲ ನೋಡ್ತೀವಿ ಅವುಗಳೆಲ್ಲ ಅರ್ಲಿ ಫಾರ್ಮ್ ಕ್ಯಾಂಬ್ರಿಯನ್ ಏರಾದಲ್ಲಿ ಆಗಿದ್ದು. ಅವುಗಳನ್ನ ಡೀಟೇಲ್ ಆಗಿ ನೋಡೋಣ.